ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇದು ಒಂದು ತುಂಬ ಖುಷಿಯಾಗುವಂಥದ್ದು, ಕಾಡು ವಾತಾವರಣದಲ್ಲಿರುವಂಥ ಅಡಿಕೆ ತೋಟ. ಈ ತೋಟದಲ್ಲಿ ಮುಂಚೆ ಏನು ಸಮಸ್ಯೆ ಇತ್ತು, ಈ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಏನು ಬದಲಾಯಿತು ಅಂತ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ಗೋಪಾಲ್ಗೌಡ ಬಂಕರ್ ಬೀಡು ಅಂತ.
ಓಕೆ ಸರ್, ಈಗ ನೀವು ಸ್ವದೇಶಿ ಗೊಬ್ಬರ ಕೊಡೋಕ್ಕೆ ಮುಂಚೆ ನಿಮ್ಮ ತೋಟದಲ್ಲಿ ಏನು ಸಮಸ್ಯೆಗಳಿತ್ತು, ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ನಿಮಗೇನು ಒಳ್ಳೇದು ಅನ್ನಿಸ್ತು ಸರ್?
ನಮಗೆ ನೀವು ಕೊಟ್ಟ ಪ್ರಾಡಕ್ಟ್ ಮೇಲೆ ಮೊದಲು ಇದ್ದ ರೀತಿ ನೀತಿ ಅಂದರೆ ಎಲ್ಲದೂ ಹಣ್ಣಾಗ್ಬಿಟ್ಟು ಸುಳಿಗಳು ತುಂಬ ಚಿಕ್ಕದಾಗಿ ಬರ್ತಿತ್ತು, ಮರ ಕುಂಠಿತ ಆದಂಗೆ ಕಾಣ್ತಿತ್ತು.
ಹಾಂ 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 ಓಕೆ ಹಾಂ
ಈಗ ಇದು ಕೊಟ್ಟ ಮೇಲೆ ಆ ಗರಿಗಳಲ್ಲಿ ಸ್ವಲ್ಪ ಕಾಯಿಲೆ ಕಾಣಿಸ್ಕೊಂಡ್ರು ಸಹ ಈ ಕೆಳಗರಿಯಲ್ಲಿ ಮೇಲ್ಗಡೆ ಬರ್ತಕ್ಕಂಥ ಸುಳಿಗಳು ದಪ್ಪನಾಗಿ ಬರ್ತಾ ಇದೆ, ಹಸಿರಾಗಿ ಬರ್ತಾ ಇದೆ, ಅದರ ಅದು ಏನೋ ಬೆಳವಣಿಗೆ ಇದೆ ಅಂತ ನಮ್ಮ ಮನಸ್ಸಿಗೆ ಕಾಣ್ತಾ ಇದೆ.
ಹ್ಞೂ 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 ಹ್ಞೂ
ಕೆಳಗಡೆ ಇರೋ ಎಲೆಯಲ್ಲಿ ಮತ್ತೆ ಕಾಣಿಸ್ಕೊಂತಿದೆ, ಬಹುಶಃ ಅದು ಉದುರೋದ್ರ ಮೇಲೆ ಮೇಲ್ಗರಿಗೆ ಬರಲಿಲ್ಲ ಅಂತ ಹೇಳಿದ್ರೆ ಈ ಔಷಧಿ ಪಕ್ಕ ಇದೆ, ಎಲ್ಲರೂ ಉಪಯೋಗಿಸ್ಬೋದು ಅನ್ನೋದು ನಮ್ಮ ಒಂದು ವಿಷ ಅಭಿಪ್ರಾಯ ನಾವು ಹೇಳ್ತೀವಿ.
ಅದು ಉದುರೋದು ಅದು ಅಭಿಪ್ರಾಯ ಅಭಿಪ್ರಾಯ ಹಾಂ ಹಾಂ
ಆಮೇಲೆ ಈಗ ನೆಕ್ಸ್ಟು ಮಳೆಗಾಲ ಇರೋದ್ರಿಂದ ನಾವು ಕೊಟ್ಟಿರಲಿಲ್ಲ, ಈಗ ನೀನು ಕೊಡ್ತೇವೆ.
ಹಾಂ
ಇನ್ನೂ ಮುಂದೆ ಒಂದು ಎರಡು ಮೂರು ತಿಂಗಳ ನಂತರ ಇದರ ರಿಸಲ್ಟನ್ನು ಇನ್ನೂ ಹೆಚ್ಚು ಏನಿದೆ ಅನ್ನೋದನ್ನು ನಾವು ಹೇಳಿ ನಿರೀಕ್ಷೆ ಮಾಡ್ಬೋದು, ಹೇಳ್ಬೋದು, ಜನರಿಗೆ ಅದು ತಲುಪಬೇಕು, ಒಳ್ಳೇದಾಗತ್ತೆ ಅನ್ನೋದು ಒಂದು ಭಾವನೆ ಇದೆ.
ನಿರೀಕ್ಷೆ ಮಾಡು.
ಆದರೆ ಈ ಒಂದು ವರ್ಷ ಇದನ್ನು ನೋಡಿಬಿಟ್ಟು ಇನ್ನೂ ಹೆಚ್ಚಿನ ಅದಕ್ಕೆ ಮಾರ್ಕ್ಸನ್ನು ಕೊಡಲಿಕ್ಕೆ ನಾವು ಇಚ್ಛೆ ಪಡ್ತೀವಿ ಒಬ್ಬ ರೈತರಾಗಿ.
ಓಕೆ, ಒಂದು ಗಿಡ ನೋಡೋಣ ಸರ್. ಈ ಗಿಡದ ಬಗ್ಗೆ ಮುಂಚೆ ಈ ಗಿಡ ಹೆಂಗಿತ್ತು?
ಹಾಂ, ಈ ಗಿಡದ ಒಂದು ಒಂದು ಹೇಳ್ತೀವಿ, ಈ ಗಿಡವೇ ನಮಗೆ ಎಲ್ಲದಕ್ಕಿಂತ ಸಾಕ್ಷಿ ಆಗಿರೋದು ಈ ಗಿಡ.
ಹಾಂ ಹಾಂ
ಈ ಗಿಡ ನೋಡಿ, ಇದು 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 ಸತ್ತು ಹೋಗ್ಬಿಟ್ಟು ಸಂಪೂರ್ಣ ಇಲ್ಲಿದೆಯಲ್ಲ, ಇದಕ್ಕಿಂತ ಜಾಸ್ತಿ ಹಣ್ಣಾಗಿತ್ತು.
ಹಾಂ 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 ಹಾಂ
ಮತ್ತು ಈ ಎಲೆ ಉಂಟಲ್ಲ, ಈ ಎಲೆ ಅದ್ರ ಜೊತೆಯಲ್ಲೇ ಇದ್ದಿದ್ದು.
ಹಾಂ ಹಾಂ ಹಾಂ
ಆಮೇಲೆ ಈ ಎಲೆ ಈಗ ಸತ್ತು ಹೋಯ್ತು.
ಹ್ಞೂ
ಆಮೇಲೆ ಅವರು ಕೊಟ್ಟರ ಮೇಲೆ ಈ ಗರಿಗಳು ಈ ಥರ ಬಂದಿದೆ ಮತ್ತು ಈ ಸುಳಿ ಈ ಥರ ಬಂದಿದೆ.
ಹಾಂ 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 ದೊಡ್ಡದಾಗಿ.
ಇದು ಒಂದೇ ಒಂದು ನಮಗೆ ಇದರ ಏನೋ ಒಂದು ಅಂಶ ಇದೆ, ಇದನ್ನು ನಾವು ಉಪಯೋಗಿಸಿದ್ರೆ ನಮ್ಮ ತೋಟ ಉಳಿಸ್ಕೊಳ್ಬೋದು ಅಂತಕ್ಕಂಥ ಒಂದು ಭಾವನೆ ಬಂದಿದೆ.
ಓಕೆ,
ಆದರೆ ಇದನ್ನು ಇನ್ನು ಈ ವರ್ಷ ಪೂರ್ತಿ ಕೊಟ್ಟು ನಾನು ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಕೊಡಬೇಕು ಅನ್ನೋದು ನನ್ನ ಆಲೋಚನೆ.
ಹ್ಞೂ ನೀವು ಬಳಸಿರೋದು ಎಷ್ಟು ಸಲ ಸರ್ ನಮ್ಮ ಸ್ವದೇಶ?
ನಾನು ಬಳಸಿರೋದು ಕೇವಲ ಎರಡೇ ಎರಡು ಡೋಸು.
ಅಂದರೆ ಎರಡು ಡೋಸ್ ಅಂದರೆ ಟ್ರೀಟ್ಮೆಂಟ್ ಗೊಬ್ಬರ ಅಂದರೆ ಒಂದೇ ಸಲ ಅದು ಲೆಕ್ಕ.
ಹಾಂ, ಒಂದೇ ಸರಿ ಒಂದೇ ಸರಿ ಒಂದೇ ಸರಿ ಒಂದೇ ಸರಿ ಕೊಟ್ಟಿರೋದು.
ಹಾಂ
ಇದು ಸ್ಟೆರಿಕ್ಲೀನ್ ಅದಕ್ಕೇನೋ ಕೊಟ್ಟಿದ್ರು, ಅದು ಒಂದು, ಅದು ಬಿಟ್ಟು ಹದಿನೈದು ದಿನಕ್ಕೆ ಇದು.
ಹಾಂ
ಈ ಈ ಮೇಲ್ಗಡೆ ಭಾಗಕ್ಕೆ ಮಾತ್ರ ಒಂದೇ ಸರಿ ಕೊಟ್ಟಿದ್ದು, ಅದಕ್ಕೆ ಇನ್ನೂ ಕೊಟ್ಟೇ ಇಲ್ಲ ಕೊಟ್ಟೇ ಇಲ್ಲ.
ಕೊಟ್ಟಿರೋದು. ಹಾಂ ಹಾಂ ಒಂದು ಸಲಕ್ಕೆ ನಿಮಗೆ ಈ ಖುಷಿ ಇದೆ.
ಈಗ ಒಂದೇ ಸರಿ ಇಲ್ಲ, ಬದುಕಲಿಕ್ಕೆ ಚಾನ್ಸ್ ಇಲ್ಲ ಅಂತಾನೆ ಇತ್ತು ನನಗೆ.
ಇದು ಇದು ಈ ಮರ ನೀವು ಬದುಕತ್ತೆ ಅಂತಿದ್ರಾ?
ಅದು ತುಂಬ ಬೇಸರ ಇತ್ತು, ಇದು ಎಲ್ಲದೂ ಹೋಗ್ತದೆ ಇದೇ ಥರ ಅನ್ನೋದು ಇತ್ತು.
ಹಾಂ ಹಾಂ ಹಾಂ
ಹಾಗಾಗಿ ಇದು ಉಳಿದಿದ್ರಿಂದ ಎಲ್ಲದೂ ಉಳಿತದೆ ಅನ್ನೋದು ನಮ್ಮ ಒಂದು ಭಾವನೆ.
ಭಾವನೆ. Okay, thank you sir. ನೋಡಿ, ಈ ಗಿಡಗಳಲ್ಲಿ ಹಳೆ ಎಲೆಗಳು ಸಣ್ಣ ಸಣ್ಣದಿದೆ, ಎಲೆ ಚುಕ್ಕಿ ಜೊತೆ ಸಣ್ಣ ಸಣ್ಣದು.
ಹಾಂ, ಹೌದು ಹೌದು.
ಆದರೆ ಇದು ಕೊಟ್ಟ ಮೇಲೆ ಬಂದಿರೋದು ಎಲೆ.
ನೋಡಿ, ಇದ್ರ ಸುಳಿ ಈ ಕಡೆ ಈ ಕಡೆ ತಗೊಳ್ಳಿ, ಈ ಕಡೆ ತಗೊಳ್ಳಿ, ಈ ಕಡೆ ತಗೊಳ್ಳಿ.
ಹಾಂ
ನೋಡಿ, ಈ ಸುಳಿ ಯಾವ ಥರ ಬಂದಿದೆ ಅಂದರೆ ಇದು.
how ಭಾರಿ.
ಹಾಗಾಗಿ ಇದಕ್ಕೂ ಮುಂದಿನ ದಿನಗಳಲ್ಲಿ ಬರಲಿಲ್ಲ ಅಂದರೆ ಈ ಗೊಬ್ಬರವನ್ನು ಸಂಪೂರ್ಣ ನೂರ ನೂರ ಒಂದು ಪರ್ಸೆಂಟ್ ನಾವು ಉಪಯೋಗಿಸ್ಬೋದು ಅನ್ನೋದು ನನ್ನ ಅನಿಸಿಕೆ.
ಹಾಂ ಹೌದು. Okay, thank you sir, thank you very much.
ಹಾಂ,
ಇದು ಯಾವ ಭಾಗ ಸರ್ ಇದು?
ಇದು ಎಡೂರು ನಗರ ಹೋಬಳಿ, ಯಡೂರು ಗ್ರಾಮ, ಬಂಕರಬೀಡು ಅನ್ನತಕ್ಕಂಥ ಒಂದು ಊರಿನ ಹೆಸರು.
ಹಾಂ ಹಾಂ, Okay okay. ಮತ್ತು ಈಗ ಬ ಎಲೆಯಿಂದ ಎಲೆಗೆ ಬರ್ತಾ ಇದೆಯಲ್ಲ ಸರ್, ಹೊಸ ಎಲೆ ಬರ್ತಾ ಇರೋದು ಯಾವ ಥರ ಬರ್ತಾ ಇದೆ ನಿಮ್ಮ ಪ್ರಕಾರ?
ಹ್ಞೂ ಅಲ್ಲ ಅಲ್ಲ ಅದು ತುಂಬ ಬಿಚ್ಚಿ ಬರ್ತಾ ಇದೆ, ಅಗಲವಾಗಿ ಬರ್ತಾ ಇದೆ, ನೋಡ್ಲಿಕ್ಕೆ ಖುಷಿ ಆಗುತ್ತೆ.
ಹಾಂ ಹಾಂ ಹಾಂ
ನಾವು ಯಾವ ಗೊಬ್ಬರಗಳನ್ನು ಕೊಟ್ಟರು, ನಾವು ಒಂದು ನಮ್ಮ ತಂದೆ ಕಾಲದಿಂದ ತೋಟ ಮಾಡ್ಕೊಂಬಂದರು, ನಾವೀಗ ಒಂದು ಇಪ್ಪತ್ತು ವರ್ಷದಿಂದ ಈ ತೋಟಗಾರಿಕೆಗೆ ಬಂದ್ರ ಮೇಲೂ ಈ ಥರದ ಹಿಂದಿನಿಂದ ಆ ಎಡಲ್ನ ಇಡೀ ನೂರು ಮರದಲ್ಲಿ ಒಂದು ಮರದಲ್ಲಿ ನೋಡ್ತಿದ್ದು.
ಹಾಂ ಹಾಂ ಹಾಂ
ಆದರೆ ಇವತ್ತು ಈ ಇರೋ ಸಸಿಯಲ್ಲಿ ಎಲ್ಲದರಲ್ಲೂ ನಾವು ನೋಡ್ತಾ ಇದ್ದೇವೆ ಅನ್ನೋದು ನನ್ನ ಅನಿಸಿಕೆ.
ನೋಡ್ತಾ ಇದ್ದೀವಿ. ಆದರೆ ನಮ್ಮ ಲೆಕ್ಕ ಹೆಂಗಿತ್ತು, ಮೂರು ತಿಂಗಳು ಕಂಟಿನ್ಯೂ ಕೊಡಬೇಕು ಅಂತಿತ್ತು, ತಿಂಗಳ ತಿಂಗಳ.
ಹೌದು ಹೌದು, ಅದು ಈಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದು ನಾನು.
ಹಾಂ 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 ಹಾಂ
ಈಗ ಸ್ಟಾರ್ಟ್ ಮಾಡ್ತೀನಿ, ಸಂಪೂರ್ಣ ಡಿಸೆಂಬರ್ವರೆಗೂ ಕೊಡ್ತೇನೆ, ಜನವರಿ ಜೂನ್ವರೆಗೂ. ಆವಾಗ ಅದರ ರಿಸಲ್ಟ್ ಕೊಡ್ತೀವಿ. ಅದಕ್ಕೆ ಹೇಳಿದ್ರೆ ನೂರ ಒಂದು ಪರ್ಸೆಂಟ್ ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದು, ಹಾಗೆ ಆಗತ್ತೆ.
okay, thank you. Okay, thank you sir, thank you very much.
ನಮಸ್ತೆ.
ಹಾಂ ಸರ್ ನಮಸ್ತೆ.
ನಮಸ್ತೆ.
ಈಗ ಮನೆ ಹತ್ರ ಇರೋದಕ್ಕೆ ತೆಂಗಿಗೆ ಏನೋ ಇದೆ, ಏನು ಮುಂಚೆ ಏನಾಗಿತ್ತು?
ಮುಂಚೆ ಅಂತ ಹೇಳಿದ್ರೆ ಇದರಲ್ಲಿ ತುಂಬ ಚುಕ್ಕೆ ಬಂದುಬಿಟ್ಟು ಒಂದು ರೀತಿ ಬಾಳೆಕಾಯಿ ಹಣ್ಣಾದಂಗೆ ಆಗಿತ್ತದು.
ಹಾಂ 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 ಹಾಂ
ಆಮೇಲೆ ಇದಕ್ಕೆ ನಾನು ತುಂಬ ಔಷಧಿ ಅದು ಇದು ಎಲ್ಲ ಹಾಕಿದೆ, ಅದು ಏನೂ ಆಗಿರಲಿಲ್ಲ.
ಹಾಂ ಹಾಂ
ಆಮೇಲೆ ನಾನು ತೋಟಕ್ಕೆ ತಂದ ಪ್ರಾಡಕ್ಟನ್ನು ಇದಕ್ಕೆ ನಾನು ಒಂದು ಒಂದು ಆರು ಏಳು ಲೀಟ್ರ್ ಆಗಷ್ಟು ಸುರಿದುಬಿಟ್ಟೆ, ಏನಾರು ಆಗಲಿ ಜೀರ್ಲಿ ಹೋಗಲಿ ಅಂತೇಳಿ.
ಸರಿ. ಹಾಂ, ಮುಂಚೆ ಕಂಡೀಷನ್ ಹೆಂಗಿತ್ತು ಮರದ್ದು?
ಆವಾಗ ಅದೇ ಒಣಗಿ ಗರಿ ಎಲ್ಲ ಒಣಗಿ ಬೀಳುವ ಪರಿಸ್ಥಿತಿಲಿತ್ತು. ಎರಡು ಗಣಿ ಗರಿ ಮಾತ್ರ ಕರೆಕ್ಟ್ ಇದ್ದಿದ್ದು, ಮತ್ತೆ ಎಲ್ಲದೂ ಒಣಗೋಗ್ಬಿಟ್ಟಿತ್ತು.
ವಾ ಹಾಂ, ಓಕೆ.
ಆಮೇಲೆ ಈಗ ಎಲ್ಲ ಗರಿಗಳು ಸುಧಾರಿಸಿದೆ, ಒಳ್ಳೆ ಗರಿಗಳು ಬರ್ತಾ ಇದೆ. ಮತ್ತು ಈಗ ಅದರಲ್ಲಿ ಕಾಯಿ ಸಹ ಬಂದಿದೆ. ಮಂಗ ಬರುತ್ತೆ ಅಂತ ಕಟ್ಟಿಟ್ಟಿದ್ದೀನಿ ಬಿಟ್ಟರೆ ಕಾಯಿ ಬಂದಿದೆ ಅದರಲ್ಲಿ ಇದೆ, ಕಾಯಿ ಇದೆ ಅದರಲ್ಲಿದೆ, ಕಾಯಿ ಸಹ ಬಂದಿದೆ.
ಹಾಂ, ಕಟ್ಟಿದ್ದೀರಾ? ಓಕೆ ಓಕೆ, ಸೂಪರ್. ಹಾಂ ಹಾಂ, ಇದೇನು ಗೆಂದಾಳೆ ಬ ಗೆಂದಾಳೆನಾ?
ಒಂದು ಐದಾರು ಕೆಂದಾಳ, ಬರೀ ಎಳ್ನೀರು, ಎಳ್ನೀರಿಗೆ ಸಂಬಂಧಪಟ್ಟಿದ್ದು ಮರ.
ಓ ಹೋ ಹೋ ಓ Okay okay.
ಈಗ ಮರ ಅದು ಒಂಥರ ಹೆಲ್ತ್ ಹೆಲ್ತ್ಫುಲ್ ಆಗಿ ಅಥವಾ ಆರೋಗ್ಯವಾಗಿದೆ ಅನ್ನೋದು ಈಗ ನನಗೆ ಕಾಣ್ತಾ ಇದೆ.
ಊರು ಬದುಕಂಟು. ಓಕೆ,
ಅದೇನು ಇರಲ್ಲ ಒಂದು ವರ್ಷದಲ್ಲಿ ಅನ್ನೋದೇ ನನ್ನ ಅನುಭವದಲ್ಲಿ ಇತ್ತು.
ಇತ್ತು. ಹಾಂ, ಸೂಪರಾ, ಹಾಂ ಸೂಪರ್.
ಅದು ಹಾಕಿದ ಮೇಲೆ ಚೆನ್ನಾಗಾಗಿದೆ. ಇದು ಒಂದೇ ಸರಿ ಹಾಕಿದ್ದು, ಮತ್ತೆ ಎರಡು ಮೂರು ಸರಿ ಹಾಕಿಲ್ಲ, ಒಂದೇ ಸರಿ ಹಾಕಿರೋದು.
ಒಂದೇ ಸಲ ಒಟ್ಟು ಬದುಕಳ್ತು, ಇದೇ ಖುಷಿ.
ಬದುಕಿದೆ. ಈಗ ಮತ್ತೆ ರೆಡಿಯಾಗಿ ಮತ್ತೆ ಹಾಕ್ಬೇಕು ಈಗ.
Okay, super super sir. ಮತ್ತು ಇಲ್ಲಿ ಮನೆ ಹತ್ರ ಇರೋ ಈ ಅಡಿಕೆ ಗಿಡಗಳದ್ದು ಏನು ರಿಸಲ್ಟ್ ಸರ್?
ಹಾಂ ಹಾಂ ಮನೆ ಈ ಹತ್ರ ಇರ್ತಕ್ಕಂಥ ಅಡಿಕೆ ಗಿಡಗಳು ಅಂತ ಹೇಳಿದ್ರೆ ಇದಕ್ಕೆ ನಾನು ಇದು ಸೌತ್ ಕೇಂದ್ರಕ್ಕೆ ಸಂಬಂಧಪಟ್ಟ ಮರ ಇದು.
ಹಾಂ ಹಾಂ
ಇದಕ್ಕೆ ಏನು ಅಂಥ ಕಾಯಿಲೆ ಏನು ಬಂದಿರಲಿಲ್ಲ, ಆದರೂ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ, ದೊಡ್ಡ ಮರ ಏನಾರು ಆಗುತ್ತಾ ಅಂತೇಳಿ.
ಹಾಂ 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 ಹಾಂ
ಈಗ ಅದು ಶೃಂಗಾರನೂ ಬರ್ತಾ ಇದೆ, ಗೊನೆನೂ ಇದೆ, ಹೆಡ್ಲು ಸಹ ದಪ್ಪ ದಪ್ಪ ಆಗಿದೆ, ಎಲ್ಲದೂ ಚೆನ್ನಾಗಿದೆ ನೋಡಲಿಕ್ಕೆ.
ಚೆನ್ನಾಗಿದೆ.
ತುಂಬ ಎಲ್ಲ ಕಡೆ ರೋಗ ಬಂದರೂ ಇದು ಏನಾಗಿದೆಪ್ಪ, ಇದು ದಪ್ಪ ದಪ್ಪ ಗರಿ ಬಂದಿದೆ, ಯಾವುದು ಇದರಲ್ಲಿ ನನಗೆ ಲೋಪ ಕಾಣ್ತಾ ಇಲ್ಲ.
ಹಾಂ, ಓಕೆ ಓಕೆ.
ಅದರ ರಿಸಲ್ಟ್ ತುಂಬ ಚೆನ್ನಾಗಿದೆ.
ನೋಡಿ ನೋಡ್ಬೋದು, ಒಂದು ಮರ ನೋಡೋಣ ಅಲ್ಲ.
ಹಾಂ,
ಸಾಧಾರಣ ಮೇಲೆ ಮರಗಳೆಲ್ಲ ಈ ಭಾಗದಲ್ಲಿ ತುದಿ ಗಾ ಗರಿಯೆಲ್ಲ ಒಣಗೊಣಗೋಗ್ತಾ ಇದೆ.
ಆದರೆ ಇದರಲ್ಲಿ ಎಲ್ಲ ಏನು ಹಂಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಬರೋದು ಚೆನ್ನಾಗಿದೆ, ಯಾವುದೂ ಏನು ಹಾನಿ ಆಗಿಲ್ಲ ಇದರಲ್ಲಿ, ರೋಗ ಇಲ್ಲ, ಅಷ್ಟು ಚೆನ್ನಾಗಿದೆ.
ಹೌದು ಹೌದು, ಯಾವ ಎಲೆಗೂ ರೋಗ ಇಲ್ಲ. ಮತ್ತು ಗೊನೆಗಳು ಕೂಡ ನೀಟಾಗಿದೆ.
ಅಂದರೆ ಇದು ಗೊನೆ ಶೃಂಗಾರ ಬಂದ ಮೇಲೆ ಹಾಕಿದ್ದಿದ್ದು, ನೆಕ್ಸ್ಟ್ ಬರೋ ಅಂಥದ್ದು ಅದು ಏನಂತ ರಿಸಲ್ಟ್ ಕರೆಕ್ಟ್ ಹೇಳ್ಬೇಕು.
ಹಾಂ, ಬಂದಮೇಲೆ ಹಾಕಿದ್ದು. ಹೌದು.
ಈಗ ಮೊದಲು ಹಾಕಿದ್ದು ಈ ಗೊನೆ ಎಲ್ಲ ಸ್ವಲ್ಪ ಶೃಂಗಾರ ಬಂದಾಗ ಹಾಕಿದ್ದು, ಮೇ ತಿಂಗಳಲ್ಲೆಲ್ಲ ಶೃಂಗಾರ ಬಂದ್ಬಿಟ್ಟಿತ್ತು ಆಲ್ರೆಡಿ.
ಹಾಂ, ಎಲೆ ಚೆನ್ನಾಗಿದೆ ಮೇಯ್ನು.
ಹಾಂ ಹಾಂ ಮೈನ್. ಆಮೇಲೆ ಮೇಲ್ಗಡೆ ಶೃಂಗಾರ ಅದು ಹಾಕಿದ ಮೇಲೆ ಬಂದಿದೆ, ದೊಡ್ಡ ದೊಡ್ಡದು ಬಂದಿದೆ ನೋಡಿ, ಅಲ್ಲಿ ಬಂದಿದೆ ಶೃಂಗಾರ.
ಹಾಂ ಹಾಂ, ಮೇಲಿನ ಸಿಂಗಾರನು ಬಂದಿದೆ.
ಶೃಂಗಾರಗಳೆಲ್ಲ ಚೆನ್ನಾಗಿ ಬಂದಿದೆ ಮೇಲ್ಗಡೆ.
ಹಾಂ
ಹಾಂ, ಅವು ಎಲ್ಲ ಹಿಂಗೆ ಸಣ್ಣಕ್ಕಿರ್ತಿತ್ತು, ಈಗ ಹೀಗೆ ಬಗ್ಗಂಗಿದೆ, ಹೆಡ್ಲುಗಳೆಲ್ಲ ದೊಡ್ಡದಿದೆ, ಅದರೊಳಗೆಲ್ಲ ದೊಡ್ಡ ದೊಡ್ಡ ಶೃಂಗಾರ ಇದೆ.
ಹಾಂ, ಹೌದೌದು.
ಅದು ಬಂದ ಮೇಲೆ ಅದು ಕರೆಕ್ಟಾಗಿ ಆಗತ್ತೆ.
ಓಕೆ, ಓವರಾಲ್ ಆಗಿ ಈ ಸ್ವದೇಶಿ ಗೊಬ್ಬರದ ಬಗ್ಗೆ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ರೈತರು ತಮ್ಮ ಹತ್ರ ಇರ್ತಕ್ಕಂಥ ಎಷ್ಟೇ ಎಕರೆ ತೋಟ ಇದ್ದರೆ ಒಂದು ಪ್ರಯೋಗವಾಗಿ ಒಂದು ನೂರು ಗಿಡನೋ ಇನ್ನೂರು ಗಿಡನೋ ಮುನ್ನೂರು ಗಿಡನೋ ಆಯ್ಕೆ ಮಾಡಿ ನೀವು ಅದಕ್ಕೆ ಹಾಕಿ, ಫಲ ಬರೋದು ಒಂದು ಇನ್ನೂರಕ್ಕೆ ಹಾಕಿ, ಒಂದು ನೂರು ಗಿಡಗಳಿಗೆ ಹಾಕಿ, ನೆಟ್ಟವಕ್ಕೆ ಹಾಕಿ, ಹಾಗೆ ಒಂದು ಐನೂರು ಗಿಡಗಳು ನಿಮ್ಮ ಹತ್ರ ಇರೋದ್ರಲ್ಲೂ ಮೂರು ಭಾಗ ಮಾಡಿ ಒಂದು ಭಾಗವನ್ನು ಪ್ರಯೋಗಿಕವಾಗಿ ನೋಡಿ ನೋಡಿಬಿಟ್ಟು ಆಮೇಲೆ ನಿಮಗೆ ಸರಿ ಅನಿಸಿದರೆ ಇದನ್ನು ಮುಂದುವರಿಸಿ.
ಹಾಂ ನೋಡಿ, ಹಾಂ ಹಾಂ ಸೂಪರ್ ಸರ್.
ಯಾರೋ ಹೇಳಿದರು ಅನ್ನೋದಕ್ಕೆ ನೀವು ಯಾವತ್ತೂ ಅದಕ್ಕೆ ಕಿವಿ ಕೊಡಬೇಡಿ.
ಹೌದು
ಆದರೆ ಹಾಕಿ, ಇಲ್ಲ ಅಂದರೆ ಅದನ್ನು ನಿಲ್ಲಿಸಿದ್ರೆ ಆಯ್ತು, ಅದು ಯಾರ್ದು ಒತ್ತಾಯ ಇರಲ್ಲ. ಅಥವಾ ನಮ್ದು ಯಾವ್ದು ಸಿಗುತ್ತೋ ಒಳ್ಳೇದಕ್ಕೆ ಹೋದರೆ ಆಯ್ತು ಅಷ್ಟೇ.
ಹೌದು, ಸೂಪರ್. ಹಾಂ sir, super sir, thank you sir, thank you very much.
ನಮಸ್ಕಾರ.